ಸ್ಟಾರ್ಟ್.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ಯುವ ಸಮಿತಿಯಿಂದ KPSC ಶವಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಶವಯಾತ್ರೆಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಸೈನಿಕರು ಸಹ ಆಗಮಿಸಿದ್ದಾರೆ.
ಶ್ರೀ ಸರ್.
ಏನು ಕರ್ನಾಟಕದಲ್ಲಿ ಇವಾಗ KPSCಯ ಒಂದು ಹಗರಣಗಳು, ಭ್ರಷ್ಟಾಚಾರ ವ್ಯವಸ್ಥೆಗಳು ಸರಿಯಾಗಿ ಇಟ್ಕೊಳ್ಳಿ, ಭ್ರಷ್ಟಾಚಾರ ವ್ಯವಸ್ಥೆಗಳನ್ನ ಖಂಡಿಸಿ ನಾವು ಈ ಒಂದು ಶವಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಘೋಷಣೆ ನೋಡಿ, ತೊಲಗಲಿ ತೊಲಗಲಿ ಭ್ರಷ್ಟಾಚಾರ ತೊಲಗಲಿ, ತೊಲಗಲಿ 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 ತೊಲಗಲಿ. ನಿಮ್ಮ ಶಕ್ತಿಗಾಗಿ, ನಿಮ್ಮ ಸೇವೆಗಾಗಿ KRS ಪಕ್ಷ. ನಿಮ್ಮ ಶಕ್ತಿಗಾಗಿ, ನಿಮ್ಮ ಶಕ್ತಿಗಾಗಿ, ನಿಮ್ಮ ಶಕ್ತಿಗಾಗಿ KRS ಪಕ್ಷ. ತೊಲಗಲಿ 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 ತೊಲಗಲಿ. ನಿಮ್ಮ ಶಕ್ತಿಗಾಗಿ, ಸೇವೆಗಾಗಿ, ನಿಮ್ಮ ಶಕ್ತಿಗಾಗಿ. ನೋಡಿ, KRS ಪಕ್ಷವು KPSC ಒಂದು ಶವಯಾತ್ರೆಯನ್ನ ಮಾಡ್ತಾ ಇದೀವಿ. ಏನು ಕರ್ನಾಟಕದ ಎಲ್ಲಾ ವಿದ್ಯಾರ್ಥಿಗಳಿಗೂ, ಕರ್ನಾಟಕದಲ್ಲಿ KPSC ಬರೆಯುವಂತಹ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಸರಿಯಾಗಿಟ್ಕೊಳ್ಳಿ,
ಎಂದ
ಸ್ಟೇಟ್ ಪೇಜ್ ಇದೆ ಇದು, ಸರಿ
ಕಾಲ್ ಬರ್ತಾ ಇದೆ.
ಕಟ್ ಮಾಡಿ. ಕರ್ನಾಟಕದ KPSC ಅಂದ್ರೆ KPSC ಪರೀಕ್ಷೆ ಬರೆಯುವಂತಹ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಶವಯಾತ್ರೆಯನ್ನ ಮಾಡ್ತಾ ಇದ್ದೀವಿ ಕರ್ನಾಟಕ ಲೋಕಸಭಾ ಆಯೋಗದ ಮುಂದೆ. ಯಾಕೆ ಅಂದ್ರೆ ಕರ್ನಾಟಕದ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಇವರಿಗೆ ಒಂದು ಮನವಿಯನ್ನ ಕೊಟ್ಟಿದ್ದಾರೆ ಹಾಗೂ ಮನವಿಯನ್ನು ಸಹ ಕೊಟ್ಟಿದ್ದಾರೆ, ಜಾಗೃತಿಯನ್ನ ಮೂಡಿಸಿದ್ದಾರೆ, ಅವರ ಒಂದು ಅಳಲನ್ನ ಕೂಗಿದ್ದಾರೆ. ಇಷ್ಟು ಸಹ ಒಂದು KPSC ಆಯೋಗವು ಸಹ ಸರಿಪಡಿಸ್ಕೊಂತ ಇಲ್ಲ. ನಾವು ಇದು ಇವತ್ತು ಒಂದು ಜಾಗೃತಿ ಅಭಿಯಾನ ಮಾಡ್ತಾ ಇದ್ದೀವಿ. ದಯವಿಟ್ಟು KPSC ವಿದ್ಯಾರ್ಥಿಗಳಿಗೆ ಒಂದು ಜಾಗೃತಿ ಅಭಿಯಾನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ದಯವಿಟ್ಟು ಇದನ್ನ ಪಾಲಿಸಿ. ನಿಮ್ಮ ಪರವಾಗಿ ನಾವು ನಿಂತಿದ್ದೇವೆ. KPSCಯಲ್ಲಿ ಆಗ್ತಿರುವಂತಹ ಹಗರಣಗಳು ಹಾಗೂ ಅಕ್ರಮಗಳು ಹಾಗೂ ಎಲ್ಲವನ್ನ ಖಂಡಿಸಿ ಈ ಒಂದು ಜಾಗೃತಿ ಅಭಿಯಾನ ಮತ್ತು ಶವಯಾತ್ರೆಯ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಕರ್ನಾಟಕ ರಾಷ್ಟ್ರ ಪಕ್ಷದ ವತಿಯಿಂದ ಈ ಒಂದು ಅಭಿಯಾನವನ್ನ ಕೈಗೊಂಡಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಗೂ ಜನಸಾಮಾನ್ಯರ ಪರವಾಗಿ ಈ ಒಂದು ಜಾಗೃತಿ ಅಭಿಯಾನವನ್ನ ನಾವು ಕೈಗೊಂಡಿದ್ದೀವಿ. ನೋಡಿ, ಉದ್ಯೋಗ ಸೌಧ ಇದೆಯಲ್ಲ, ಇದರ ಮುಂದೆ ತೊಲಗಲಿ,
ತೊಲಗಲಿ ತೊಲಗಲಿ,
ತೊಲಗಲಿ, ತೊಲಗಲಿ, ತೊಲಗಲಿ, ತೊಲಗಲಿ,
ಭ್ರಷ್ಟಾಚಾರ ತೊಲಗಲಿ, ಭ್ರಷ್ಟಾಚಾರ ತೊಲಗಲಿ,
ಏನು ತೊಲಗಲಿ, ತೊಲಗಲಿ, ನಿಮ್ಮ ಶಕ್ತಿಗಾಗಿ,
ಭ್ರಷ್ಟಾಚಾರ ತೊಲಗಲಿ. KRS ಸೇವೆಗಾಗಿ KRS ಪಕ್ಷ,
ನಿಮ್ಮ ಶಕ್ತಿಗಾಗಿ, KRS, ನಿಮ್ಮ ಸೇವೆಗಾಗಿ KRS ಪಕ್ಷವನ್ನ ಬೆಂಬಲಿಸಿ ಅಂತ ನಾನು ಹೇಳ್ತಾ ಇದ್ದೀನಿ.
KRS ಪಕ್ಷ.
ಸ್ನೇಹಿತರೆ, ಇವತ್ತು ನಾವು KPSC ಒಂದು ಶವಯಾತ್ರೆಯನ್ನ ಮಾಡ್ತಿದ್ದೀವಿ. ಜನಪರವಾಗಿ ಒಂದು ಶವಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಏನು KPSC ವಿದ್ಯಾರ್ಥಿಗಳಿಗೆ ಆಗ್ತಿರುವಂತಹ ನೀವು ಎಷ್ಟೇ ತೊಂದರೆ ಆಗಿದೆ, ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದಲ್ಲಿ ಅದು ಕನ್ನಡದಲ್ಲಿ ದೋಷ ಆಗ್ತಿದೆ ಅಂತ ನೀವು ಎಷ್ಟೇ ಸಾರಿ ಹೇಳಿದ್ರು KPSC ಇಲಾಖೆಯು ಅದನ್ನ ನಿಮ್ಮ ಗಮನಕ್ಕೆ ಹರಿಸ್ತಾ ಇಲ್ಲ. ಆ ಒಂದು ಕಾರಣಕ್ಕಾಗಿ ಈ KPSC ಬರೀ ಒಂದೇ ಅಲ್ಲ, ನಾನು ಹೇಳ್ತೀನಿ ಕೇಳಿ, ಇದು ಒಂದು ಜನಜಾಗೃತಿ ಅಭಿಯಾನದಂತಹ ಒಂದು ಕರಪತ್ರ ಆಗಿದೆ. ಈ ಕರಪತ್ರದಲ್ಲಿ PSI ನೇಮಕಾತಿ ಹಗರಣ ಆಗಿದೆ, ಶಿಕ್ಷಕರ ನೇಮಕಾತಿ ಹಗರಣ ಆಗಿದೆ, ಹಾಗೂ PDO ನೇಮಕಾತಿ ಹಗರಣ ಆಗಿದೆ, SDA FDA ನೇಮಕಾತಿ ಹಗರಣ ಆಗಿದೆ, ಹಾಗೂ ಬಹುತೇಕ ಪರೀಕ್ಷಾ ಫಲಿತಾಂಶ ಪ್ರಕಟಣೆಯಲ್ಲಿ ವಿಳಂಬ ಆಗಿದೆ, ಬಹುತೇಕ ನೇಮಕಾತಿ ಪಟ್ಟಿ ಪ್ರಕರಣಗಳಲ್ಲಿ ವಿಳಂಬ ಆಗಿದೆ, ಪ್ರಶ್ನಾ ಪತ್ರಿಕೆಗಳಲ್ಲಿ ವಿಳಂಬ ಆಗಿದೆ. ಇಷ್ಟೆಲ್ಲ ದೋಷವನ್ನು ಇಟ್ಕೊಂಡಿರುವಂತಹ ಈ KPSC ಇಲಾಖೆಯು ನಿಜವಾಗ್ಲೂ ಬದುಕಿದ್ಯಾ ಅನ್ನುವಂತಹ ಪ್ರಶ್ನೆ ನೀವೆಲ್ಲರೂ ಸಹ ಒಂದ್ಸರಿ ಪ್ರಶ್ನೆ ಮಾಡ್ಕೊಳ್ಳಿ. ಇಷ್ಟೆಲ್ಲ ಆಗಿರುವಂತಹ ಈ ಕೆಳಕಂಡ ರೋಗಗಳಿಂದ, ಮಲ್ಟಿ ಆರ್ಗನ್ ರೋಗಗಳಿಂದ, ಇವೆಲ್ಲ ಹಗರಣಗಳಿದಾವಲ್ಲ, ಇವೆಲ್ಲ ಪ್ರಕರಣಗಳಿದಾವಲ್ಲ, ಇವೆಲ್ಲವೂ ಸಹ ಮಲ್ಟಿ ಆರ್ಗನ್ ರೋಗಗಳು. ಈ ಒಂದು ರೋಗಗಳಿಂದ KPSC ಇಲಾಖೆ ಸತ್ತೋಗಿದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಈ KPSC ಇಂದ, ಈ KPSC ಒಂದು ನಮ್ಗೆ ಉನ್ನತವಾದಂತಹ ಶಿಕ್ಷಣ ಕೊಡುತ್ತೆ, ಉನ್ನತವಾದಂತಹ ಮುಂದೆ ಬನ್ನಿ, ಉನ್ನತ ಆಗಿರುವಂತಹ ಕೆಲಸವನ್ನ ಕೊಡುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ನೀವು KPSC ಪರೀಕ್ಷೆಯನ್ನ ಬರಿತೀರಲ್ಲ, ಅವ್ರಿಗೆಲ್ಲರಿಗೂ ಸಹ ನಾನು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಕನಸನ್ನ, ವಿದ್ಯಾರ್ಥಿಗಳ ಕನಸನ್ನ ಹಾಳು ಮಾಡುವಂತಹ, ನುಚ್ಚು ನೂರು ಮಾಡುವಂತಹ ಇಲಾಖೆ ಇದಾಗಿದೆ. ಸೊ ಈ ಇಲಾಖೆಗೆ ದಯವಿಟ್ಟು ಕನಸನ್ನ ಕಟ್ಕೋಬೇಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ KPSC ಒಂದಲ್ಲ ಪ್ರಕರಣಗಳು, ಇಷ್ಟೆಲ್ಲ ಪ್ರಕರಣಗಳು ಆಗ್ತಾ ಇದೆ. ಏನೇನು ಪ್ರಶ್ನಾ ಪತ್ರಿಕೆಯಲ್ಲಿ ಪ್ರತಿನಿತ್ಯವೂ ಸಹ ಆಗಿದೆ. ನಿಮಗೆ ಗೊತ್ತಿದ್ಯಾ, ಒಂದು ವಿದ್ಯಾರ್ಥಿ, KPSC ವಿದ್ಯಾರ್ಥಿ, ಈ ವಿಜಯನಗರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಬಂದು ಕನಸನ್ನ ಕಟ್ಕೊಂಡು ಪರೀಕ್ಷೆಗಳನ್ನ ಬರೀತಾರೆ. ಆ ವಿದ್ಯಾರ್ಥಿಗಳು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕದ ಎಲ್ಲಾ ಭಾಗಗಳಿಂದ ವರ್ಷಾನು ವರ್ಷಗಟ್ಟಲೆ ಓದ್ಕೊಂಡು ಅವರ ಸುಖ ದುಃಖಗಳನ್ನ ಬದಿಗೆದ್ದು ನಾನು ಒಂದು ಒಳ್ಳೆ ಉನ್ನತವಾದಂತಹ ಶಿಕ್ಷಣವನ್ನ ಪಡಿಬೇಕು. ಒಂದು ವಿದ್ಯಾರ್ಥಿ, ನಾನು ಎಲ್ಲಾ ಕರ್ನಾಟಕದ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಾನು ಹೇಳ್ತೀನಿ, ಒಂದು ವಿದ್ಯಾರ್ಥಿ ಬಜ್ಜಿ ಮಾಡ್ಬೇಡಿ, ಫೋಲ್ಡ್ ಮಾಡ್ಬೇಡಿ, ಹಿಂಗ್ ಇಟ್ಕೊಳ್ಳಿ. ಒಂದು ವಿದ್ಯಾರ್ಥಿ ಎಷ್ಟು ಕಷ್ಟಪಟ್ಟು, ಎಷ್ಟು ಕನಸನ್ನ ಕಟ್ಕೊಂಡು KPSC exam ಅಲ್ಲಿ ನಾವು ಪಾಸ್ ಆಗ್ಬೇಕು ಅಂದ್ಕೊಂಡು ಪ್ರತಿನಿತ್ಯ ಪ್ರತಿ ಕ್ಷಣ ವರ್ಷಾನು ವರ್ಷಾನುಗಟ್ಟಲೆ ಓದ್ಕೊಂಡು ನಿಂತ್ಕೊಂತಾರೆ. ಆದ್ರೆ ಈ ಇಲಾಖೆ ಏನ್ ಮಾಡ್ತಿದೆ? ಪ್ರಶ್ನಾ ಪತ್ರಿಕೆಯಲ್ಲಿ ದೋಷ, ಪ್ರಶ್ನಾ ಪತ್ರಿಕೆಯಲ್ಲಿ ಒಂದು ರಿಸಲ್ಟ್ ಹೇಳೋದ್ರಲ್ಲೂ ದೋಷ, ಇಷ್ಟೆಲ್ಲ ಹಗರಣಗಳು, ಇಷ್ಟೆಲ್ಲ ಪ್ರಕರಣಗಳು ನಡೀತಾ ಇದೆ ಅಂದ್ರೆ ಇದು KPSC ಇನ್ನು ಜೀವಂತವಾಗಿದೆಯಾ? ದಯವಿಟ್ಟು ಹೇಳ್ತಾ ಇದ್ದೀನಿ, KPSC ಅನ್ನ ಬಂದ್ ಮಾಡಿ, KPSC ನಿಲ್ಲಿಸಿ, ವಿದ್ಯಾರ್ಥಿಗಳ ಜೀವನವನ್ನ ಕಟ್ಕೊಡಿ, ವಿದ್ಯಾರ್ಥಿಗಳ ಜೀವನವನ್ನ ಉಳಿಸಿ ಅಂತ ನಾವು ಕರ್ನಾಟಕ ರಾಷ್ಟ್ರ ಪಕ್ಷದ ರಾಜ್ಯ ಯುವ ಸಮಿತಿಯಿಂದ ಒಂದು ಆಗ್ರಹಿಸ್ತಾ ಇದ್ದೀವಿ. ಒಂದು ಜನಜಾಗೃತಿ ಅಭಿಯಾನ ಆಗಿದೆ ಇದು. ಯಾವುದೇ ರೀತಿಯಾದಂತಹ ಪ್ರತಿಭಟನೆ ಅಲ್ಲ, ಯಾವುದೇ ರೀತಿಯಾದಂತಹ ಪ್ರತಿರೋಧನೂ ಅಲ್ಲ. ಇದು KPS ಇಂದ ವಿದ್ಯಾರ್ಥಿಗಳ ಜೀವನ ಉಳಿಸಿ ಹಾಗೂ ವಿದ್ಯಾರ್ಥಿಗಳ ಪ್ರಾಣ ಮುಂದೆ. ನಿಮಗೆ ಗೊತ್ತಿದ್ಯಾ, ಈ ಒಂದು KPSC ಪರೀಕ್ಷೆಗಳಲ್ಲಿ ಈ ರೀತಿಯಾದಂತಹ ಹಗರಣಗಳು, ಅಕ್ರಮಗಳು ನಡೀತಾನೆ ಹೋದ್ರೆ ವಿದ್ಯಾರ್ಥಿಗಳು ಕನಸು ಕಟ್ಕೊಂಡು ವರ್ಷಾನು ವರ್ಷಗಳೇ ಓದಿ ಈ ರೀತಿ ಆದ್ರೆ ಅವರು ನಿಜವಾಗ್ಲೂ ಜೀವಂತವಾಗಿ ಉಳಿತಾರ? ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುತ್ತಾರೆ. ಇದಕ್ಕೆ ನೇರ ಹೊಣೆ ಯಾರು? ದಯವಿಟ್ಟು ಹೇಳ್ತಾ ಇದ್ದೀನಿ, ಇದಕ್ಕೆ ನೇರ ಹೊಣೆ ಯಾರು? ಸಾವಿರರಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಇಷ್ಟೆಲ್ಲ ಒಂದು ಹಗರಣಗಳು ನಡೀತಾ ಇದೆ. ಅದಕ್ಕೋಸ್ಕರ KPSC ಅನ್ನ ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇದಕ್ಕೆಲ್ಲ ಅವಕಾಶ ಇಲ್ಲ, ಗೊತ್ತಾಯ್ತಾ?
ನಾವು ಜನಜಾಗೃತಿ
ಅವಕಾಶ ಇಲ್ಲ, ಜನಜಾಗೃತಿ ಅಲ್ಲ, ಬೇಕಾದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿ.
ಅಭಿಯಾನ ನಾವು ಜನಜಾಗೃತಿ ಅಭಿಯಾನ ಆಯ್ತು. ಸ್ನೇಹಿತರೆ ನೋಡಿ, ನಾವು ಒಂದು ಜನಜಾಗೃತಿ ಅಭಿಯಾನವನ್ನ ಕೈಗೊಳ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ನೋಡಿ, ನೋಡಿ, ನಾವು ಹೇಳ್ತಾ ಇದ್ದೀವಿ, ಇದು ಜನಜಾಗೃತಿ. ನೋಡಿ, ಜನಜಾಗೃತಿ ಅಭಿಯಾನ ಸರ್ ಇದು.
ಜನಜಾಗೃತಿ ಅಭಿಯಾನ ಆಗಿದೆ ಖಂಡಿತವಾಗ್ಲೂ. ನೋಡಿ ನೋಡಿ ವೀಕ್ಷಕರೇ, ಇದು ಜನಜಾಗೃತಿ ಅಭಿಯಾನ ಆಗಿದೆ KPSC ಜನಜಾಗೃತಿಯಲ್ಲಿ. ನೋಡಿ, ಒಂದ್ ನಿಮಿಷ ಇದೆ, ನಾನು ಮಾತು ಹೇಳ್ತೀನಿ. ನೋಡಿ ಸ್ನೇಹಿತರೆ, PCA ನೇಮಕಾತಿ ಹಗರಣ, ಶಿಕ್ಷಕರ ಹಗರಣ, PDO ನೇಮಕಾತಿ ಹಗರಣ, ಎಲ್ಲ ಹಗರಣಗಳು ಸಹ ಆಗಿದೆ. ಇದಕ್ಕೋಸ್ಕರ ಜನಜಾಗೃತಿ ಅಭಿಯಾನವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ KPSC ನಿಜವಾಗ್ಲೂ ನಿಲ್ಲಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ನೋಡಿ, ಏನ್ರಿ ಇದು ಹಿಂಗ್ ಮಾಡ್ತಾ ಇದೆ? ನೀವು ಅಧಿಕಾರ ಇಲ್ಲ. ಒಂದ್ ನಿಮಿಷ ಶೋಷಣೆ ಮಾಡ್ಬೇಡಿ. ಇದಕ್ಕೆ KPSC ಅವರು ಅರ್ಥ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳ ಪರವಾಗಿ ಕರ್ನಾಟಕ ರಾಷ್ಟ್ರ ಪಕ್ಷ ಬೆಂಬಲಿಸ್ತಾ ಇದೆ. ಇದರ ಪರವಾಗಿ ಕರ್ನಾಟಕ ರಾಷ್ಟ್ರ ಪಕ್ಷ ಬೆಂಬಲಿಸುತ್ತೆ. ಎಲ್ಲ ವಿದ್ಯಾರ್ಥಿಗಳು, KPSC ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು KPSC ವಿದ್ಯಾರ್ಥಿಗಳು ನಿಮ್ಮ ಪರವಾಗಿ ಯಾವುದೇ ಸರ್ಕಾರಗಳು, ಯಾವುದೇ ಪಕ್ಷಗಳು ಇಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಪಕ್ಷದ ಯುವ ಘಟಕದಿಂದ ಹೇಳ್ತಾ ಇದೀವಿ, KPSC ವಿದ್ಯಾರ್ಥಿಗಳು ದಯವಿಟ್ಟು ನಿಮ್ಮ ಭವಿಷ್ಯವನ್ನ ನೀವು ರೂಪಿಸ್ಕೊಳ್ಳಿ. ಯಾರು ಸಹ ಈ KPSC ಇಷ್ಟು ಹಗರಣಗಳಾಗ್ತಾ ಇದೆ, ಇದರ ಪರವಾಗಿ ನಿಮ್ಮ ಪರವಾಗಿ KRS ಪಕ್ಷ ಬೆಂಬಲಿಸ್ತಾ ಇದೆ. ಇಷ್ಟು ಹಗರಣಗಳು
ರೋಡ್ ಜಾಮ್ ಆಗುತ್ತೆ, ಸೈಡ್ ಬರಿ ಸರ್.
ಆಯ್ತು, ನನ್ ಬ್ಯಾಗ್ ತಗೊಳ್ಳಿ. ಯಾರು ತಗೊಂಬರಲ್ಲ?
ನಾವು ತಗೊಂಬರ್ತೀವಿ ಬಾರಮ್ಮ, ಆಯ್ತು ಬಾರಮ್ಮ, ತಗೊಂಬರ್ತೀವಿ
ಇರಿ ಒಂದ್ ನಿಮಿಷ.
ನರಸಿಂಹ ತೋಳೆ, ಬ್ಯಾಗ್ ತೋಳೆ ಅವ್ರದ್ದು. ಕೇಬಲ್ ಬಿಟ್ಬಿಡ್ರಿ.
ನೋಡಿ, ಇಷ್ಟು ಹಗರಣಗಳು KPSC ನಡೀತಾ ಇದೆ. ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡ್ರೆ KPSC ನೇರ ಹೊಣೆ, ಸಿದ್ದರಾಮಯ್ಯ ಅವರ ಹೊಣೆ. ಇದಕ್ಕೆ ಯಾವುದೇ ಸಿದ್ದರಾಮಯ್ಯ ಅವರು ಮಾಡ್ತಾ ಇಲ್ಲ.
ಆಯ್ತು ಕೂರಮ್ಮ ಕೂರಮ್ಮ ಕೂರಮ್ಮ, ಕೂತ್ಕೊಳ್ಳಮ್ಮ, ಒಳಗಡೆ ಕೂತ್ಕೊಳ್ಳಮ್ಮ, ನೀವು ಕೂತ್ಕೊಳ್ಳಮ್ಮ, ಕೂತ್ಕೊಳ್ಳಿ, ನೀವು ಸ್ಟೇಷನ್ಗೆ ಹೋಗು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಚೂರು ಉತ್ಕೊಳ್ಳಿ ಮಾತ್ರ, ಸ್ವಲ್ಪ ಉತ್ಕೊಳ್ಳಿ ಮಾತ್ರ.
ಜಾಗೃತಿ ಅಭಿಯಾನ ಮಾಡ್ತಾ ಇದ್ದೀವಿ. ಆಯ್ತು, ಕೂತ್ಕೊಳ್ಳಿ.
ಯೂಟರ್ನ್ ಮಾಡ್ಕೊಳ್ಳಿ, ಯೂಟರ್ನ್ ಮಾಡ್ಕೊಳ್ಳಿ.
ಗಾಡಿ ನಂಬರ್ ತೆಗಿಬೇಡಿ, ಗಾಡಿ ನಂಬರ್ ಯಾಕಡೆ ತೆಗಿತೀರಾ?
ಇಲ್ಲ ಇಲ್ಲ ಹೋಗೋಣ, ಇಲ್ಲ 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 ಹೋಗಿ, ಇಲ್ಲ ಹೋಗಿ. ಆಯ್ತು ಹೋಗಿ, ಯಾಕೆ ಗಾಡಿ ಎಷ್ಟ್ರೆ ಗಾಡಿ ನಂಬರ್
ಗಾಡಿ ನಂಬರ್
ಏನಾಗಲ್ಲ, ಹೋಗ್ ಮಾರಾಯ. ಏನ್ ದೊಡ್ಡ ಹಂಗೆ ನಿನ್ ಗಾಡಿ ಬಂದ ತಕ್ಷಣ.
மேடம், நான் ஃபோன்
யாரு?
ஃபோன்
ஆ, எடுத்தீங்களா?
எல்லாம் எடுத்துருக்குறேன்.
இந்த பில்டிங் காண்ட காமிக்கிற மாதிரி எடுங்க.
எடுத்துருக்குறேன்.
இந்த பில்டிங்கு.
எல்லாம்
ம்.
மேலே சுற்றின்னு போகிறாங்க.
நான் அதுதான். ஆ,
எதுக்கு பிரச்சனை போகிறாங்க?
அதான் இந்த மாதிரி எல்லாம் பண்ணக்கூடாதுன்ட்டு. எங்க இவர், எங்க இவர் ரகுநந்தன்.
இங்கே ரகுநந்தன் என்ன கேட்டார்? அவர் மேலே இருக்குது, அவர் போகக்கூடாது.
ஆ, அதான்.
அதுதான் நம்மளுக்கும் யூனிஃபார்ம் போடாத சொல்கிறோம்.
ஆ.
ஏன்னா நம்மளே தூக்கி
ಕುತ್ಕೊ. ನಾನು ಅದಕ್ಕೆ ಯೂನಿಫಾರ್ಮ್ ಕೊಡೋದು ಅಂದೆ. ಹಲೋ ಹಲೋ, ಆಯಿತು ಸರ್, ಆಯಿತು ಸರ್, ಕನ್ನಡನೇ ಮಾತಾಡಿ. ಇಲ್ಲೇ ಇದ್ದೀನಿ, ಅವ್ರು ಕರ್ಕೊಂಡು ಹೋಗಿ. ಹಾಂ, ಆಯ್ತು ಆಯ್ತು.
ಯಾವ್ದು ಪೇಜ್ ಇದು?
ಹಲೋ,
ಇದು ಲೈವ್ ಆಗ್ತಿದೆಯಾ?
ಹಾಂ, ಆಗಿದೆ.
ಹಿಡ್ಕೊಳ್ಳಿ, ಇಲ್ಲಿ ಮುಂದೆ ಬನ್ನಿ.
ಇಲ್ಲ ಇಲ್ಲ, ಅವರು ಇಲ್ಲ.
ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ನೀವು ನೋಡ್ತಾ ಇದ್ರಿ, ಇದು KPSC ಶವಯಾತ್ರೆ ಮಾಡ್ತಾ ಇದ್ವಿ. ನಾನು ಇವತ್ತು ಕಲರ್ ಡ್ರೆಸ್ಸಲ್ಲಿ ಇದ್ದೀನಿ, ಯಾಕಂದರೆ ಈಗಾಗಲೇ ನನ್ನ ಮೇಲೆ ವಾರೆಂಟ್ ಇರೋದ್ರಿಂದ, ಬೇಲಾಗದೆ ಇರೋ ಕಾರಣಕ್ಕೆ, ಇನ್ನು ಇದಾಗದೆ ಇರೋ ಕಾರಣಕ್ಕೆ ಇದೀವಿ ಅಷ್ಟೇ. ಆದರೆ ಇದು ಇಲ್ಲಿ ನೀವು ಗಮನಿಸಬೇಕಾದ ವಿಷಯ, ಒಟ್ಟಾರೆ ಇಡೀ ವ್ಯವಸ್ಥೆ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿ ಹಾಳಾಗ್ತಾ ಇದೆ ಒಂದು. ಇನ್ನೊಂದು ಕಡೆ ಒಟ್ಟಾರೆ ಸರ್ಕಾರ ಏನು ಉದ್ಯೋಗಗಳ ಬಗ್ಗೆ ಉದ್ಯೋಗವನ್ನ ಯುವಜನತೆಗೆ ಕೊಡಬೇಕಾಗಿತ್ತು, ಉದ್ಯೋಗ ಖಾತ್ರಿ ಮಾಡಬೇಕಿತ್ತು, ಅದು ಈಗ ಯಾಕೆಂದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, KPSC ಅಥವಾ KAS IAS ಅಭ್ಯರ್ಥಿಗಳು KAS ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆ KAS ಪರವಾಗಿ ಏನು ಮಾಡಿದ್ದಾರೆ, ಬರೀತಾ ಇದ್ದಾರೆ, ಅಂಥವ್ರು ಸ್ವಿಗ್ಗಿ ಜೊಮ್ಯಾಟೊ ಹೊಡಿತಾ ಇದ್ದಾರೆ. ಇದು ನಿಜವಾಗ್ಲೂ ದೇಶದ ದುರಂತ ಅಂತ ಹೇಳ್ಬೇಕು. ಯಾರು ಮತ್ತೆ ಇನ್ನೊಂದು, ಈ ಸಮಯದಲ್ಲಿ, ಇದೇ ಸಮಯ, ಇಂತಹ ಸಮಯದಲ್ಲಿ ಏನ್ ನೀವು ಇದನ್ನ ಹೇಳ್ತೀರಾ, ಈಗ ಇವರು ಎಕ್ಸಾಮ್ ನಡೆಸ್ತಾ ಇದಾರಲ್ಲ, ತುಂಬಾ ನಿಕೃಷ್ಟವಾಗಿ ಸಾವಿರಾರು ಕೋಟಿಗಳ ಇದನ್ನ ಇದ್ ಮಾಡ್ಕೊಂಡು ಅಂದ್ರೆ ಇದಕ್ಕೆ ತೆರಿಗೆಯನ್ನ ನಾವು ಹಾಳು ಮಾಡ್ತೀವಿ, ವೇಸ್ಟ್ ಮಾಡ್ತೀವಿ, ಇದ್ ಮಾಡ್ತಾ ಇದೀವಿ, ಅಂದ್ರೆ ಈ ಸಂಸ್ಥೆಗೆ ಅಂದ್ರೆ ವೆಚ್ಚಗಳಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಕನಿಷ್ಠ ಒಂದು ಕ್ವಶನ್ ಪೇಪರ್ನ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದಲ್ಲಿ ಇವ್ರಿಗೆ ಮಾಡ್ಲಿಕ್ಕೆ ಬಂದಿಲ್ಲ, ಸರಿಯಾಗಿ ಮಾಡ್ತಾ ಇಲ್ಲ ಅಂತಂದ್ರೆ ಈ ಒಟ್ಟಾರೆ ಈ ಸರ್ಕಾರ ಮತ್ತೆ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಅಧಪತನ ಆಗಿದೆ, ಎಷ್ಟರ ಮಟ್ಟಿಗೆ ಹಾಳಾಗೋಗಿದೆ.
ಇದು ಯಾವ ಕರ್ನಾಟಕ?
ಯಾಕೆಂದ್ರೆ ಮುಂಚೆ ಇದನ್ನ ಈ ಹೆಣ್ಣಿನ ಕಡೆ ಕೋಟ, ಹೆಣ್ ಕಡೆ ಕೋಟ ಅಂತ ಅನ್ನೋರಂತೆ. ಅಂದ್ರೆ ಹೆಣ್ ಕಡೆ ಕೋಟ ಅಂದ್ರೆ ಹೆಂಗೆ ಅಂದ್ರೆ, ಈಗ ಯಾವ್ದೋ MLA ಮಗಳು ಅವ್ರಿಗೆ ಕೊಡೋ ಅಳಿಯನ್ನು, ಅಂದ್ರೆ ಯಾರು ಕೊಡ್ತಾರೋ ಅಳಿಯನೋ ಇನ್ನೊಬ್ರಿಗೋ ಯಾರಿಗೋ ಇದನ್ನ ಇಲ್ಲಿ ಈ ಚೇರ್ಮನ್ ಅಥವಾ ಇನ್ನೊಂದನ್ನೋ ಹುದ್ದೆಗಳನ್ನ, ದೊಡ್ಡ ದೊಡ್ಡ ಹುದ್ದೆಗಳನ್ನ ಇಲ್ಲಿ ಚೇರ್ಮನ್ಗಳನ್ನಾಗಿ ಮಾಡಿ ಅವರ ಅಂಡರಲ್ಲಿ ನಡೆಯುವಂತ, ಅಂದ್ರೆ ಭ್ರಷ್ಟಾಚಾರ ಮೊದಲಿಗೆ ಸ್ಟಾರ್ಟ್ ಆಗಿದ್ದೇ ಇಲ್ಲಿಂದ ಅಂತ ಹೇಳ್ಬೋದು. ಮೊದಲು ತುಂಬಾ ಹಿಂದೆ. ಈಗ ಅದು ಈಗ ಅದು ದೊಡ್ಡ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿ ಇದಾಗಿರೋದು ಯಾರು ಏನು ಇದು ಗುಟ್ಟಾಗಿ ಉಳಿದಿಲ್ಲ. ನಾನು ಹೇಳೋದು ಅಂತ ವ್ಯವಸ್ಥೆಯಲ್ಲಿ ಅಂತ ಇಂಥ ಒಂದು ಕಮಿಷನ್ ಏನು ಈ KPSC ಲೋಕ ಸೇವಾ ಆಯೋಗ ಅಂತ ಹೇಳ್ತೀವಿ, ಈ ಆಯೋಗದಲ್ಲಿ ಇವತ್ತಿಗೆ ಏನಾಗಿದೆ ಅಂತ ಹೇಳೋದಾದ್ರೆ, ಈ ತರ ಏನೋ ಈ ಎಕ್ಸಾಮಿನೇಷನ್ ಅಂದ್ರೆ ಪ್ರಶ್ನೆ ಪತ್ರಿಕೆಗಳನ್ನ ಈ ರೀತಿ ಮಾಡಿ ಅದರಲ್ಲಿ ಪ್ರಾಮಾಣಿಕರಿಗೆ, ಬದ್ಧತೆ ಇರೋರಿಗೆ ಅಥವಾ ಬಡವರಿಗೆ ಸಿಗ್ಬೇಕಾದಂತ ಇದನ್ನ ತಪ್ಪಿಸಿ ಇನ್ಯಾರು ಅಯೋಗ್ಯರಿಗೆ ಹಣ ಕೊಟ್ಟು ಇನ್ಯಾವುದೋ ರೀತಿಯಲ್ಲಿ ವಾಮ ಮಾರ್ಗದಲ್ಲಿ ಇದನ್ನ ಹುದ್ದೆಗಳನ್ನ ಪಡೆಯೋದವ್ರಿಗೆ ಇವರು ಇನ್ನೂ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅದನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ.
ಅವ್ರ ಯೂನಿಫಾರ್ಮ್ ಅಂತ ಹೇಳಿ, ಯೂನಿಫಾರ್ಮ್ ಕಳ್ಸೋಣ, ಅದನ್ನು ಹೇಳಿ.
ಆ ರೀತಿ ನಡೀಬೇಕು ಅಂತಾನೆ ಇವರು ಈ ತರ ಏನ್ ಹೇಳ್ತೀವಿ ಪೂರ್ವ ಇದಾಗಿ ಅವರು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿದೆ. ಆದ್ರೆ ಇದನ್ನೆಲ್ಲ ತಡೆಯೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಜವಾಗ್ಲೂ ಪಣ ತೊಟ್ಟಿ ಒಂದು ಕಟಿಬದ್ಧವಾಗಿ ಹೋರಾಟ ಮಾಡ್ತಾ ಇದೆ ಅನ್ನೋದು ನಿಮ್ಗೆಲ್ಲ ಈಗಾಗಲೇ ಗೊತ್ತಿರುತ್ತೆ. ಆದ್ರೆ ಇವಾಗ ನಮ್ಮವ್ರನ್ನ ಏನು ನಾವು ಇದು ಇಲ್ಲಿ
ಕಾಲ್ ಬರ್ತಾ ಇದೆ, ಕಟ್ ಮಾಡ್ಲಾ?
ನಾವ್ ಹೇಳೋದು ಇಲ್ಲಿ ಪ್ರೊಟೆಸ್ಟ್ ಮಾಡಬಾರ್ದು, ಇನ್ನೊಂದು ಮತ್ತೊಂದು ಅದೆಲ್ಲ ಇದೆ, ಹೌದು. ಆದ್ರೆ ನಾವು ಇದು ಪ್ರೊಟೆಸ್ಟ್ ಅಲ್ಲ, ಇದು ಜನಜಾಗೃತಿ ಅಷ್ಟೇ. ಇದನ್ನೂ ಮಾಡೋಕೆ ಈ ಸರ್ಕಾರಗಳು ಬಿಡೋದಿಲ್ಲ, ಇದನ್ನ ಹತ್ತಿಕ್ತವೆ ಅಂತಂದ್ರೆ ನಿಜವಾಗ್ಲೂ ಒಟ್ಟಾರೆ ಈ ವ್ಯವಸ್ಥೆ ಏನಾಗಿದೆ ಅಂತ ಅಂದ್ಬಿಟ್ಟು ನಾವು ಯೋಚನೆ ಮಾಡಬೇಕಾಗಿದೆ. ಮತ್ತೆ ವಿದ್ಯಾರ್ಥಿಗಳು ಇದಕ್ಕೆ ಇನ್ನೂ ಮುಂದೆ ಬರ್ಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ. ನೀವು ಇನ್ನೂ ಭಯದಲ್ಲಿ ಇನ್ಯಾವುದೋ ಇದರಲ್ಲಿ ನನಗೇನೋ ಕೇಸ್ ಆಗ್ಬಿಡುತ್ತೋ, ಇಲ್ಲ ಇದು ಮಾಡಲ್ಲ, ನನ್ನ ಸೇರ್ಸಲ್ಲ, ನನ್ನ ಕೆಲಸ ಸಿಗಲ್ಲ, ಈ ಇನ್ಯಾವ್ಯಾವುದೋ ಪೂರ್ವಗ್ರಹ ಪೀಡಿತ ಪ್ರಶ್ನೆಗಳನ್ನ ಅಥವಾ ಆತಂಕಗಳನ್ನ, ಭಯಗಳನ್ನ ಇಟ್ಕೊಂಡು ನೀವು ಇನ್ನೂ ಮುಂದೆ ಬಂದಿಲ್ಲ.
और इसका पोस्टर में फोटो भी।
ಇದ್ರ ವಿರುದ್ಧ ಯಾರು ಪ್ರಶ್ನೆ ಎತ್ತಿಲ್ಲ, ಧ್ವನಿ ಎತ್ತಿಲ್ಲ ಅಂದ್ರೆ, ಯಾಕೆಂದ್ರೆ ಇವತ್ತು ನೋಡಿ ತೆರಿಗೆ ಜಾಸ್ತಿ ಕಲೆಕ್ಷನ್ ಆಗ್ತಾ ಇದೆ, ಅಂದ್ರೆ ಕಲೆಕ್ಟ್ ಮಾಡ್ತಾ ಇದ್ದಾರೆ, ತೆರಿಗೆಯನ್ನ ಹೇರ್ತಾ ಇದ್ದಾರೆ ಜನಗಳ ಮೇಲೆ. ಆದ್ರೆ ಜನ ರಸ್ತೆ ಗುಂಡಿಗೆ ಬಿದ್ದು ಸಾಯ್ತಾ ಇದ್ದಾರೆ. ಕಸದ ವ್ಯವಸ್ಥೆ ಇವತ್ತು ಬೆಂಗಳೂರಂತ ಮಹಾನಗರದಲ್ಲಿ ಇನ್ನು ಮುಂದೆ ಇನ್ಯಾವುದೋ ದೊಡ್ಡ ಅನಾಹುತಗಳನ್ನ ಬಾಯಿ ತೆರ್ಕೊಂಡು ಅನಾಹುತಗಳಿಗೆ ಕಾಯ್ತಾ ಇದೆ. ಮತ್ತೆ ಈ ತರ ಉದ್ಯೋಗಗಳು ಸಿಗ್ತಾ ಇಲ್ಲ ಅಂದ್ರೆ ಪ್ರಶ್ನೆ ಕಾಲ್ಬಾರೇ ಆಗೋದಿಲ್ಲ, ಕಾಲ್ಬಾರ ಆದ್ರೂ ಪ್ರಶ್ನೆ ಪತ್ರಿಕೆಗಳು ಈ ತರದ್ ಮಾಡ್ತಾರೆ. ಅದಲ್ಲದೆ ಈಗ ಇನ್ನೊಂದು ರಿಸರ್ವೇಶನ್ ಅದು ಇದು ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ತಾರೆ. ಉದ್ಯೋಗಗಳೇ ಇಲ್ವಲ್ಲ, ಯಾವ ರಿಸರ್ವೇಶನ್ ಇಟ್ಕೋತೀರಾ? ರಿಸರ್ವೇಶನ್ ಇಟ್ಕೊಂಡು ಏನ್ ಮಾಡ್ತೀರಾ? ಉದ್ಯೋಗಗಳೇ ಇಲ್ವಲ್ಲ ಅಣ್ಣ. ಸರ್ಕಾರ ಯುವಕರಿಗೆ ಉದ್ಯೋಗವನ್ನೇ ಕೊಡ್ತಾ ಇಲ್ಲ. ಇನ್ನು ರಿಸರ್ವೇಶನ್ ಇನ್ನೊಂದು ಮತ್ತೊಂದು ಎಲ್ಲ ಇಟ್ಕೊಂಡು ಏನ್ ಮಾಡ್ತಾರೆ? ಎಷ್ಟೋ ಜನ ಪಾಪ ಅದಕ್ಕೋಸ್ಕರ ಹೋರಾಟ ಮಾಡ್ತಿರ್ತಾರೆ. ಮತ್ತೆ ಈ ತರದ್ದೆಲ್ಲ ಒಟ್ಟಾರೆ ವ್ಯವಸ್ಥೆ ತುಂಬಾ ಬುಡಮೇಲಾಗ್ತಾ ಇದೆ, ಯಾವ್ದೋ ಬೇರೆ ರೀತಿಗೆ ಬೇರೆ ಕಡೆ ಹೋಗ್ತಾ ಇದೆ. ಆದ್ರೆ ನಾವೆಲ್ಲರೂ ನಮ್ಮ ಮತವನ್ನ ಹಣಕ್ಕೋ ಇನ್ಯಾವುದಕ್ಕೋ ಆಮಿಷಗಳಿಗೆ ಮಾರ್ಕೊಂಡು ಅನಾವಶ್ಯಕ ಕ್ಷುಲ್ಲಕ ವಿಷಯಗಳಿಗೆ ಅಥವಾ ಇನ್ಯಾವುದೋ ಮನೋರಂಜನಾತ್ಮಕ ವಿಷಯಗಳಿಗೆ, ಇನ್ಯಾರೋ ಚಲನಚಿತ್ರ ನಟರ ಹಿಂದೆನೋ ಇನ್ನೆಲ್ಲೆಲ್ಲೋ ಇನ್ಯಾವ್ಯಾವುದೋ ವಿಷಯಗಳ ಹಿಂದೆ ಬಿದ್ದು ನಾವು ಇಡೀ ನಮ್ಮ ವ್ಯವಸ್ಥೆಯನ್ನ ನಾವೇ ಕೈಯಾರ ಹಾಳು ಮಾಡ್ಕೋತಾ ಇದೀವಿ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯವನ್ನು ನಾವೇ ಒಂದು ಕೆಟ್ಟ ಇದಕ್ಕೆ ದೂಕ್ತಾ ಇದೀವಿ ಅಂತ ಹೇಳ್ಬೋದು. ಆ ಕಾರಣಕ್ಕೆ ದಯಮಾಡಿ ಎಲ್ಲರೂ ಎಚ್ಚೆತ್ಕೊಳ್ಳಿ, ಮಾತಾಡಿ. ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೂತಲ್ಲಿ ಮಾತಾಡ್ಬೋದು ನೀವು. ಎಲ್ಲದು ಒಟ್ಟಾರೆ ಒಗ್ಗಟ್ಟಾಗಿ ಧ್ವನಿ ಎತ್ತೋದ್ರಿಂದ ಇದು ಎಲ್ಲ ಸಮಸ್ಯೆಗಳು. ಯಾಕೆಂದ್ರೆ ಇದು KPSC ಅಂತ ಒಂದು ದೊಡ್ಡ ಸಂಸ್ಥೆ ಒಂದು ಕ್ವಶನ್ ಪೇಪರ್, ಪ್ರಶ್ನೆ ಪತ್ರಿಕೆಯನ್ನ ಇವ್ರಿಗೆ, ಇವ್ರ ಯೋಗ್ಯತೆಗಳಿಗೆ ಪ್ರಶ್ನೆ ಪತ್ರಿಕೆಯನ್ನ ಇವರು ಸರಿಯಾಗಿ ಮಾಡಿ ಜನಗಳು ಅಂದ್ರೆ ವಿದ್ಯಾರ್ಥಿಗಳಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇವ್ರು ಯಾವ ತಹಸೀಲ್ದಾರ್ಗಳನ್ನ ಅಥವಾ ಇನ್ಯಾವ IAS ಆಫೀಸ್ಗಳನ್ನ ಇವ್ರು ಇದು ಮಾಡ್ತಾರೆ?
News press reporter call news channel.
ಯಾಕಂದ್ರೆ ತಹಸೀಲ್ದಾರ್ ಆದ್ಮೇಲೆ ಪ್ರಮೋಷನ್ IAS ಆಗ್ತಾರೆ. ಯಾರು ಈ ತರದನ್ನೆಲ್ಲ ಬರ್ದಿ ಬರುವಂತ ತಹಸೀಲ್ದಾರ್ ಆಫೀಸ್ಗಳು, ತಹಸೀಲ್ದಾರ್ ಆಫೀಸ್ ತಹಸೀಲ್ದಾರ್ಗಳು ಯಾವ ರೀತಿ ಇರುತ್ತೆ, ಅವ್ರ ಬದ್ಧತೆ ಏನಿರ್ಬೋದು. ಇವತ್ತು ನೋಡಿ 99% ತಹಸೀಲ್ದಾರ್ಗಳೆಲ್ಲ ಬರೀ ಏನೋ ಅವರ ಮೇಲಿರುವಂತಹ ಸಚಿವರ, ಶಾಸಕರ, ಇನ್ಯಾರೋ ನಾಯಕರ ಕೈಚೀಲಗಳೇ.
ಚೇಲ್ಗಳ ಕೆಲಸ ಮಾಡ್ತಾ ಇವತ್ತು ಯಾರಿಗೆ ಬದ್ಧತೆ ಇದೆ ಈ ಸಮಾಜದ ಬಗ್ಗೆ? ಯಾರಿಗೆ ಒಂದು ಕಾಳಜಿ ಇದೆ ಇವತ್ತು? ಯಾರಾದ್ರೂ ಕಾಳಜಿಯಿಂದ ಕೆಲಸ ಬರೀ ಅವ್ರು ಕೂಡ ಸಂಬಳಕ್ಕೆ ಒಟ್ಟಾರೆ ವ್ಯವಸ್ಥೆ ಹಂಗ್ ಮಾಡಿದೆ ಅವ್ರನ್ನ. ನಾನು ಅವ್ರನ್ನಷ್ಟೇ ದೂರೋದಿಲ್ಲ, ವ್ಯವಸ್ಥೆ ಹಂಗ್ ಮಾಡಿದೆ. ಈಗ ನೋಡಿ, ಪೊಲೀಸ್ ಅವ್ರಿಗೆ ಯಾವ್ದೋ ಒಂದು ಆರ್ಡರ್ ಬಂತು, ಆದೇಶ ಬಂತು, ಯಾರು ಒಳಗಡೆಯಿಂದ ಫೋನ್ ಮಾಡಿ ಹೇಳಿರ್ತಾರೆ, ಟಕ್ಕಂತ ಬಂತು, ಅವ್ರು ಕರ್ಕೊಂಡು ಹೋದ್ರು. ಆದ್ರೆ ಅವ್ರಿಗೊಂದು ಇದಿರ್ಬೇಕಿತ್ತಲ್ಲ, ಅದೆಲ್ಲಿದೆ? ಇಂಥ ವಿಷಯಗಳ ಬಗ್ಗೆ ನಾವು ಜಾಸ್ತಿ ಮಾತಾಡಬೇಕು, ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಇದನ್ನ ನಿರಂತರವಾಗಿ ಮಾತಾಡ್ತಾ ಹೋಗ್ತೀವಿ. ಹಂಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ಬಂದಂತ ಎಲ್ರಿಗೂ ಧನ್ಯವಾದ. ಈಗ ನಮ್ಮವ್ರನ್ನ ಡಿಟೈನ್ ಮಾಡಿದ್ದಾರೆ, ನೋಡೋಣ ಅದೇನಾಗುತ್ತೆ, ಅವರು ಏನ್ ಮಾಡ್ತಾರೆ ಅಂತ ಹೇಳಿ, ಮುಂದೆ ನಾವೇನ್ ಮಾಡ್ಬೋದು ಅಂತ ಹೇಳಿ ಇದು ಮಾಡೋಣ. ಈಗಾಗಲೇ ಮುಂಚೆ ಲೋಕಾಯುಕ್ತ ಹೋರಾಟದಲ್ಲಿ ಸುಮಾರು 16 ಜನದ ಮೇಲೆ ನಮ್ಮವ್ರ ಮೇಲೆ FIR ಆಗಿತ್ತು. ಅದರ ಒಂದಿಷ್ಟು ಜನಕ್ಕೆ ಎಲ್ಲ ಬೇಲ್ ಆಗಿದೆ, ಎಲ್ಲ ಬೇಲ್ ಸಿಕ್ಕಿದ್ದಾರೆ. ಈ ಥರದ್ದೆಲ್ಲ ನಡೀತದೆ ಹೋರಾಟದಲ್ಲಿ. ನಾವು ಹೋರಾಟವನ್ನೇ ಮಾಡಲೇಬೇಕು, ಇದನ್ನ ಸರಿ ಮಾಡಲೇಬೇಕು ಅನ್ನೋ ಒಂದು ಪ್ರಾಮಾಣಿಕ ತುಡಿತವನ್ನು ಇಟ್ಕೊಂಡು ಬಂದಿರೋದ್ರಿಂದ ಇದಕ್ಕೆಲ್ಲ ಜಗ್ಗೋ ಮಾತಿಲ್ಲ. ಆದ್ರೆ ಇಂಥ ಅಯೋಗ್ಯ ಸಂಸ್ಥೆಗಳು, ಆಯೋಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಈ ರೀತಿಯ ಒಂದು ಏನ್ ಹೇಳ್ತೀವಿ ಸ್ಟೆಪ್ಸ್ಗಳನ್ನ, ಈ ರೀತಿಯ ಒಂದು ಇದನ್ನ ತಗೊಳ್ಳೇಬೇಕಾಗಿರೋ ಕಾರಣಕ್ಕೆ ನಾವು ಮಾಡ್ಲೇಬೇಕಂತ ಒಂದಿಷ್ಟು ನಮ್ಮ ಸೈನಿಕರು ಒಟ್ಟಾರೆ ಯಾಕೆ ನಾನು ಹೇಳೋದು ನಿಜವಾಗ್ಲೂ ನಾನು ಪ್ರಶಂಸಿಸಿ ನಮ್ಮೆಲ್ಲ KRS ಪಕ್ಷ ಸೈನಿಕರನ್ನ. ಈ ಮಟ್ಟಿನ ಕನಿಷ್ಠ ಕಾಳಜಿ ಆದ್ರೂ ಇವತ್ತಿನ ಸರ್ಕಾರಿ ಅಧಿಕಾರಿಗಳಿಗೆ ಒಟ್ಟಾರೆ ಈ ವ್ಯವಸ್ಥೆಗಿದ್ರೆ ಈ ಸಮಾಜ ಎಲ್ಲೋ ಹೋಗುತ್ತೆ, ನಮ್ಮ ರಾಜ್ಯ ಎಲ್ಲೋ ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳ್ತಾ ನನ್ನ ಲೈವ್ ನಾವು ಮುಗಿಸ್ತಾ ಇದ್ದೀವಿ. ಬಂದಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ನಿಮಗೂ ಧನ್ಯವಾದ. ಆದಷ್ಟು ಹೆಚ್ಚು ಶೇರ್ ಮಾಡಿ ಮತ್ತೆ ನಮ್ಮ ಹೋರಾಟಗಳಲ್ಲಿ ನೀವು ಭಾಗಿಯಾಗಿ ಅಂತ ಹೇಳ್ತಾ ನಮಸ್ಕಾರ.